ಶಿಡ್ಲಘಟ್ಟ ಪೌರಾಯುಕ್ತೆಗೆ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಬೆದರಿಕೆ ಪ್ರಕರಣ, ಪೌರಾಯುಕ್ತೆ ಅಮೃತ ಗೌಡಗೆ ಬಾಗಿನ ಅರ್ಪಿಸಿದ ಕರವೇ. ಕರವೇ ಸಿಂಹಸೇನೆ ಕಾರ್ಯಕರ್ತರಿಂದ ಬಾಗಿನ ಅರ್ಪಣೆ. ಬಾಗಿನದಲ್ಲಿ ರೇಷ್ಮೆ ಸೀರೆ, ಹೂವು, ಹಣ್ಣು, ಅರಿಶಿನ, ಕುಂಕುಮ ನೀಡಿ ಗೌರವ. ಶಿಡ್ಲಘಟ್ಟ ನಗರಸಭೆಯಲ್ಲಿ ಬಾಗಿನ ಅರ್ಪಣೆ. ಬಾಗಿನ ಅರ್ಪಿಸಿ ನೈತಿಕ ಬೆಂಬಲ ನೀಡಿದ ಕರವೇ ಸಿಂಹ ಸೈನ್ಯ ಕಾರ್ಯಕರ್ತರು.
ನಿಮ್ಮ ಪ್ರಾಮಾಣಿಕತೆ, ನೀವು ಇವತ್ತೇನು ಪ್ರಾಮಾಣಿಕವಾಗಿ ನಾವು ನಿರಂತರ ಸುಮಾರು ಒಂದು 18-20 ವರ್ಷ ಹೋರಾಟದಲ್ಲಿದ್ದೀವಿ. ಬರ್ತಾ ಬರ್ತಾ ಏನಾಗಿದೆ ಅಂದರೆ ಪ್ರಾಮಾಣಿಕತೆ ಅನ್ನೋದು ಸತ್ತೋಗ್ತಾ ಇದೆ. ಇವತ್ತು ಎಲ್ಲಿ ನೋಡಿದ್ರು ಸಹ ಭ್ರಷ್ಟಾಚಾರಿಗಳ ಪರವಾಗಿ ಒಂದಷ್ಟು ಅಧಿಕಾರಿಗಳು, ಎಲ್ಲರೂ ಅಂತಲ್ಲ, ಒಂದಷ್ಟು ಅಧಿಕಾರಿಗಳು ಭ್ರಷ್ಟಾಚಾರದ ಮಾಡುವಂಥವ್ರಿಗೆ ಸಹಕಾರ ಮಾಡೋದ್ರ ಮುಖಾಂತರವಾಗಿ ಇವತ್ತು ನಮ್ಮ ಒಂದು ಪ್ರಾಮಾಣಿಕತೆಗೆ ಒಂದು ಅಡ್ಡಿಪಡಿಸುವಂಥ ಕೆಲಸ ಆಗ್ತಾ ಇದೆ. ಮತ್ತೆ ನ್ಯಾಯ ಅನ್ನೋದು ಮರೆಮಾಚುವಂಥ ಕೆಲಸ ಆಗ್ತಾ ಇದೆ. ಹಾಗಾಗಿ ನೀವು ವಿಶೇಷವಾಗಿ ನೀವು ಹೇಳಿದ್ದೇನೆಂದ್ರೆ ನ್ಯಾಯದ ಪರವಾಗಿ ಕೆಲಸ ಮಾಡಿದ್ದೀನಿ, ನೀವು ನ್ಯಾಯದ ಪರವಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮತ್ತೆ ನಮ್ಮ ತಂದೆಯ ಒಂದು ಕನಸು, ನಾನು ವಿದೇಶದಲ್ಲಿ ಓದ್ತಾ ಇದ್ರು ಓದಿ ಮತ್ತೆ ಇಲ್ಲಿ ಬಂದು ನಮ್ಮ ತಂದೆಯ ಒಂದು ಕನಸು, ಒಂದು ಜನರ ಸೇವೆ ಮಾಡಬೇಕು ಅಂತ ನಿಮ್ಮ ಒಂದು ಮಾತುಗಳು ಇಡೀ ರಾಜ್ಯದ ಜನರ ಮನಸ್ಸನ್ನು ಮುಟ್ಟಿದೆ. ನಾವು ಸಹ ಪ್ರಾಮಾಣಿಕರನ್ನ ಗುರುತಿಸುವಂತ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹ ಸೈನ್ಯ ಸಂಘಟನೆ ಮಾಡ್ತಾ ಇದೆ. ನೀವು ಯಾರಿಗೂ ಹೆದರ್ಬೇಕಾಗಿಲ್ಲ. ನಿಮ್ಮ ಪರವಾಗಿ ಇಡೀ ಕರ್ನಾಟಕದ 7 ಕೋಟಿ ಕನ್ನಡಿಗರು ನಿಮ್ಮ ಪರವಾಗಿದ್ದಾರೆ. ಇಡೀ ಕರ್ನಾಟಕ ನಿಮ್ಮನ್ನ, ನಿಮ್ಮ ಪ್ರಾಮಾಣಿಕ ಕೆಲಸವನ್ನ ಮೆಚ್ಚಿದೆ.
ಕರವೇ ಸಿಂಹಸೇನೆ ಅಧ್ಯಕ್ಷ ಶ್ರೀನಿವಾಸ್ ಗೌಡ ನೇತೃತ್ವದಲ್ಲಿ ಬಾಗಿನ ಅರ್ಪಿಸುತ್ತಿದ್ದಂತೆ ಭಾವೋದ್ವೇಗಕ್ಕೊಳಗಾದ ಪೌರಾಯುಕ್ತೆ ಅಮೃತ ಗೌಡ.
ಸರ್, ಅವರೆಲ್ಲ ಇಲ್ಲಿವರೆಗೂ ಬಂದಿರೋದೇ ಒಂದು ಗ್ರೇಟ್ ಎಫರ್ಟ್ ಅದು ಅವ್ರಿಗೆ. ಇವ್ರು ಅಂದರೆ ಲೈಕ್ ಅದು ಅವ್ರ ದೊಡ್ಡತನ, ಇಲ್ಲಿವರೆಗೂ ಬಂದು thanks ಹೇಳ್ತಾ ಇದ್ದಾರೆ. I am very thankful to everybody, sir. ಖುಷಿ ಅನಿಸುತ್ತೆ ಸರ್. ಸರ್, ಅವ್ರ ಒಂದು ಹಿತನುಡಿಗಳು, ಅವ್ರ ಒಂದು ಒಳ್ಳೆ ಒಂದು ಧೈರ್ಯ ತುಂಬುವಂಥ ಮಾತುಗಳು, ಅದು I like I mean, that's priceless. So ಅದನ್ನು I just can say thanks.
ಮುಂದಿನ ದಿನಗಳಲ್ಲಿ ಕೆಲಸ ಇನ್ನೂ ಒಂದು ಮಟ್ಟಕ್ಕೆ ಮಾಡಬೇಕಂತಂದ್ರೆ, ಜನರಿಗೆ ಒಳ್ಳೇದಾಗಬೇಕಾದ್ರೆ ಯಾವ ರೀತಿ ನೀವು ಇನ್ನೊಂದು ಮೋಟಿವೇಶನ್ ಆಗುತ್ತೆ ಮೇಡಮ್?
ಅದೇ ಸರ್, ನಾನು ಮಾತ್ರ ಅಲ್ಲ, ನಮ್ಮ ಸ್ಟಾಫ್ಸ್ಗಳು ಎಲ್ಲರೂ ಕೂಡ ಅವ್ರಿಗೆಲ್ಲ ಅಂದರೆ ಅದೊಂದು ಧೈರ್ಯ ಇದೆ. ಇನ್ನೂ ಚೆನ್ನಾಗಿ ಮಾಡ್ತೀನಿ ಮೇಡಮ್ ಅಂತ ಎಲ್ಲರೂ ಹೇಳಿದ್ದಾರೆ, ಮಾಡ್ತಾ ಇದ್ದಾರೆ ಕೂಡ. ನಾನು ನಮ್ಮ ಸ್ಟಾಫ್ಸಲ್ಲಿ ನಂಗೆ ತುಂಬ ನಂಬಿಕೆ ಇದೆ. ನಾನು ಬಂದು 6 ತಿಂಗಳಾಗಿದೆ. ಇದರಿಂದ 6 ತಿಂಗಳಿಂದ ಇಲ್ಲಿ ಈಚೆಗೆ ತುಂಬ ಕೆಲಸಗಳು ಆದಷ್ಟು ಬೇಗ ಬೇಗನೆ ಆಗಿದೆ. ನಮ್ಮಲ್ಲಿ ರಿಸೋರ್ಸ್ ಶಾರ್ಟೇಜು ಅದು ಇದು ಏನು ಫೈನಾನ್ಷಿಯಲ್ ಅಷ್ಟು ಸ್ಟ್ರಾಂಗ್ ಇಲ್ಲದೆ ಇದ್ರೂ ಕೂಡ ವಿತ್ ಆಲ್ this limitations ಅವ್ರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಆ್ಯಂಡ್ ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತಾರೆ. So I am very proud about my team and ಅವ್ರು ಮಾಡ್ತಾರೆ ಅಂತ ನಂಬಿಕೆ ಇದೆ.
ಚಪ್ಪಲಿ ರಾಜೀವ್ನ ಮತ್ತೊಂದು ಮುಖವಾಡ, ಕಣ್ಣೀರು ಹಾಕಿದ ಮತ್ತೊಬ್ಬ ಮಹಿಳೆ. ನಗರಸಭಾ ಪೌರಾಯುಕ್ತೆಗೆ ಕೈ ಮುಖಂಡ ರಾಜೀವ್ ಗೌಡ ಬೆದರಿಕೆ ಪ್ರಕರಣ ಸಂಬಂಧ ಜಮೀನು ವಿಚಾರಕ್ಕೆ ರಾಜೀವ್ ಗೌಡ ಕೊಟ್ಟ ಕಿರುಕುಳಕ್ಕೆ ಮಹಿಳೆ ಕಣ್ಣೀರು. ಪವರ್ ನ್ಯೂಸ್ 1 ಕರ್ನಾಟಕ ಜೊತೆ ನೋವಿನ ಮಾತು ಹಂಚಿಕೊಂಡ ಮಹಿಳೆ.
ರಾಜೀವ್ ಗೌಡ ಅನ್ನೋರು ಸುಮಾರು ಕರ್ಕೊಂಡೋಗಿ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ GPA ಮತ್ತು ಅಗ್ರಿಮೆಂಟ್ ಸೇಲ್ ಡೀಡ್ ಮಾಡಿಸ್ಕೊಂಡಿರ್ತಾನೆ ಸರ್ ಆತ. ಅದು ನನಗೆ ಗೊತ್ತಾಗಿದ್ದೆ, ನಾನು ಸಡನ್ನಾಗಿ ಗೊತ್ತಾಗಿಲ್ಲ. ಸ್ಥಳೀಯರು ಹೇಳ್ತಾರೆ ನನಗೆ, ಈ ಥರ ಹೋಗಿ ಈ ಥರ ರಾಜಣ್ಣವ್ರಿಗೆ ನೀನು ಜಮೀನು ಮಾಡಿಬಿಟ್ಟಿದ್ಯಲ್ಲಮ್ಮ, ಏನು ನೀನು ದುಡ್ಡೇನು ಕೊಟ್ಟಿಲ್ಲ ಅಂತ ಕೇಳ್ತಾರೆ ಸರ್ ನನ್ನನ್ನು. ಆಗ ನಾನು ಹೋಗಿ ರಾಜಣ್ಣ ನಮ್ಮ ಯಜಮಾನ್ರಿಗೆ ತಿಳಿಸ್ದೆ, ಈ ಥರ ಅಗ್ರಿಮೆಂಟ್ ಆಗೋಗ್ಬಿಟ್ಟಿದೆಯಂತೆ, ನನಗೂ ಗೊತ್ತಿಲ್ಲ ಬನ್ನಿ ಅಂತ ರಾಜಣ್ಣ ಆಫೀಸ್ಗೆ ಹೋದಾಗ ರಾಜಣ್ಣ ಹೌದಮ್ಮ ನಾನು ಬರ್ಸ್ಕೊಂಡಿದ್ದೀನಿ, GPAನು ಮಾಡಿಸ್ಕೊಂಡಿದ್ದೀನಿ, ನಿಂಗೇನಾಯ್ತು ಅಮೌಂಟ್ ನಂಗೆ ಕೊಡ್ತೀನಿ ಅಂತ ಚೆಕ್ಗಳು ಕೊಟ್ಟ ಸರ್ ನನಗೆ. ಆ ಚೆಕ್ಗಳು ನೋಡಿದ್ರೆ ಎಲ್ಲದರಲ್ಲೂ ಬೋಗಸ್ ಚೆಕ್ಗಳದು. ಅಂದರೆ ಲೆಟರ್ಸ್ನಲ್ಲಿ 25 ಲಕ್ಷ ಅಂತ ಬರ್ದವನೆ, ನಂಬರ್ಸ್ಗಳಲ್ಲಿ ಒಂದೊಂದು ನಂಬರು ಕಡಿಮೆ ಮಾಡಿಕೊಟ್ಟಿದ್ದಾರೆ ನಮಗೆ. ಆ ಚೆಕ್ಗಳನ್ನ ಮತ್ತೆ ಎತ್ಕೊಂಡೋಗಿ ವಾಪಸ್ ಕೊಟ್ಟು ಬೇರೆ ಚೆಕ್ಗಳು ಕೊಟ್ಟರು ಸರ್ ಅವರು. ಅದೇ ಚೆಕ್ಗಳನ್ನೆಲ್ಲ ಚೆಕ್ ಬೌನ್ಸು. 1,45,00,000 ಕೊಟ್ಬಿಟ್ಟಿದ್ದೀನಿ ಅಂತ ಸೈನ್ ಮಾಡಿಸ್ಕೊಂಡಿದ್ದಾನೆ, ಮತ್ತು 1,45,00,000 ಚೆಕ್ಗಳಂತ ಕೊಟ್ಟಿದ್ದಾನೆ. ಎಲ್ಲ ಚೆಕ್ ಬೌನ್ಸ್ ಕೇಸು. ಆ ಚೆಕ್ ಬೌನ್ಸ್ ಕೇಸ್ ಕೂಡ ಕೋರ್ಟಲ್ಲಿ ನಡೀತಾ ಇತ್ತು. ಮತ್ತು ನಾನು ಈತ ಮೋಸ ಮಾಡ್ತಾ ಇದ್ದಾನೆ ಗೊತ್ತಾಗಿದ್ದೆ, ನಾನು GPA cancel ಮಾಡಿದ್ದೀನಿ ಸರ್ ನಾನು. ಆ GPA cancel ಆಗಿದೆ ಅಂತ ಗೊತ್ತಿದ್ದರೂ ಕೂಡ, ಯಾಕಂದರೆ ನನ್ನ ಪೇಪರ್ ಪಬ್ಲಿಕೇಶನ್ ಮತ್ತು ಲೆಟರ್ ಕೊಟ್ಟು ಕ್ಯಾನ್ಸಲ್ ಮಾಡಿರೋದು ಸರ್. ತಂಬಿಟ್ಟು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕ್ಯಾನ್ಸಲ್ ಮಾಡಿರ್ತೀನಿ. ಅದು ಗೊತ್ತಿದ್ದರೂ ಕೂಡ ಆತ ಆ OS number ಹಾಕ್ಕೊಂತ ಸರ್. 3 ವರ್ಷ ಆಗಿದ್ದಾದಮೇಲೆ OS number ಹಾಕ್ಕೊತಾನೆ, 721 OS number. ಆ ಕೋರ್ಟ್ಗೆ ಅವನು ಸಾಬೀತು ಮಾಡೋಕ್ಕೆ ಬರೋದಿಲ್ಲ. 1,45,00,000 ಕ್ಯಾಶ್ ಕೊಟ್ಟಿದ್ದೀನಂತ ಆತ ತೋರಿಸು ಪ್ರೂಫ್ ಮಾಡಬೇಕಾಗಿತ್ತು, ಆತ ಬಂದಿಲ್ಲ. ಬಂದಿದ್ದಿದ್ದ ಕಾರಣ ಅದು ಡಿಸ್ಮಿಸ್ ಆಯಿತು. ಆ OS number ಇರಬೇಕಾದ್ರೇ ಆತನ ಸ್ಟೇ ಇಕ್ಕಿದ್ದ ಸರ್. ಅದ್ರ ಮೇಲೆ ಸ್ಟೇ ಇದ್ದರೂ ಕೂಡ ನಾನು GPA cancel ಆಗಿದೆ ಅಂತ ಮರೆಮಾಚಿ ಪ್ರಭಾವತಿ ಅನ್ನೋರ ಹೆಸರಿಗೆ 29 ಕುಂಟೆ, ಈತನ ಹೆಸ್ರಿಗೆ 29 ಕುಂಟೆ ರಿಜಿಸ್ಟರ್ ಮಾಡ್ಕೊತಾನೆ ಸರ್ ಆತ. ಇದನ್ನು ಗೊತ್ತಿದ್ದೇನೆ ನಾನು ಬಾಣಸವಾಡಿ ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಸಬ್ ರಿಜಿಸ್ಟರ್ ಮತ್ತು ಪ್ರಭಾವತಿ ರಾಜಣ್ಣವ್ರ ಮೇಲೆ ನಾನು ಕಂಪ್ಲೇಂಟ್ ಮಾಡಿರ್ತೀನಿ ಸರ್ ನಾನು. ಆಮೇಲೆ ಅಲ್ಲಿ ಅರೆಸ್ಟ್ ಕೂಡ ಮಾಡ್ತಾರೆ ಅವರು ಪೊಲೀಸ್ನವರು. ಆರ್ ಶಂಕರ್ ಅವ್ರು ಬಂದು ಅವ್ರನ್ನ ಬಿಡಿಸ್ಕೊಂಡು ಹೋದ್ರು ಅವತ್ತು. ಮತ್ತು ಇದೆಲ್ಲ ಆಗಿದ್ದಾದಮೇಲೆ ಮತ್ತು ಆತ ಸೆಟ್ಲ್ಮೆಂಟ್ಗಂತ ನಮ್ಮನ್ನು ಬನ್ನಿ ಇಂದಿರಾನಗರ ಆಫೀಸಲ್ಲಿ, ಅವ್ರು ಇಂದಿರಾನಗರ ಆಫೀಸ್ ಇರೋದು ಸರ್ ಅಲ್ಲಿ ಹೋಗಿದ್ದೇನೆ. ಅವ್ರ ಹೆಂಡ್ತಿನ ಹಿಡ್ಕೊಳಕ್ಕೆ ಬಂದರು ರಾಜಣ್ಣ, ಅಂದರೆ ಸಹನನ್ನು ಹಿಡ್ಕೊಳಕ್ಕೆ ಬಂದರು ಅಂತ ತಾಯಮ್ಮನೆ ಬಟ್ಟೆ ಎಲ್ಲ ಹರ್ಕೊಂಡು ನಮ್ಮ ಯಜಮಾನ್ರ ಮೇಲೆ ರೇಪ್ ಕೇಸ್ ಮೇಲೆ ಮಾಡಿ ನಮ್ಮ ಮೇಲೇ ಕೇಸ್ ಮಾಡಿರ್ತಾಳೆ ಸರ್. ಅದೊಂದು ಕೇಸ್ ಫೈಲ್ ಆಯಿತು ನಮ್ಮ ಮೇಲೆ. ಸ್ವಲ್ಪ ನಮಗೂ ಒಂಥರ ಏನೋ ಒಂಥರ ನೋವಾಯಿತು, ಬೇಜಾರಾಯಿತು. ಇನ್ನು ನಾವು ಗೆಲ್ಲಕ್ಕಾಗಲ್ಲ ಇವನ ಹತ್ರ ಅಂತ ಸ್ವಲ್ಪ ಇದಾಯಿತು. ಸರಿ ಆಯಿತು, ಕೋರ್ಟ್ ಕೇಸೇ ನೋಡ್ಕೊಳ್ಳೋಣ ಅಂತ ಕೋರ್ಟಲ್ಲಿ ಕೇಸುಗಳು ಸುತ್ತಾನೇ ಇದ್ದೀನಿ ಸರ್. ಈ ನಡುವೆ ಎಲ್ಲನೂ ಸುಮಾರು 13 ವರ್ಷಗಳಿಂದ ನಂಗೆ ಕೇಸ್ ಸುತ್ತಾ ಇದ್ದೀನಿ ಸರ್ ನಾನು.
ಎಷ್ಟು ವರ್ಷಗಳಿಂದ ಮೇಡಮ್?
ಹಾಂ, ಸುತ್ತನೇ ಅವ್ನು ಹಾಕಿರೋ ಸಪ್ರೇಟ್ ಕೇಸ್ಗಳಿಗೂ ಸುತ್ತಾ ಇದ್ದೀನಿ ಸರ್ ನಾನು. ಮತ್ತು ಆತ ಇವಾಗ ಒಂದು ವರ್ಷದಿಂದ GP ಆಗಿರೋದನ್ನು ಮರೆಮಾಚಿ ಮತ್ತು ಆತನ ಹೆಂಡ್ತಿ ಹೆಸ್ರಿಗೆ ಸಹ ನಾನು ಅವರು ಹೆಂಡ್ತಿಯವ್ರ ಹೆಸರು ಅವ್ರ ಹೆಸ್ರಿಗೆ ಫುಲ್ಲು ಜಮೀನು ರಿಜಿಸ್ಟ್ರ್ ಮಾಡಿಬಿಟ್ಟಿದ್ದಾನೆ ಸರ್. ಈಗ ಅದು ತಿಳಿದು ನಾನು ತಕರಾರು ಅರ್ಜಿ ಕೊಟ್ಟಿದ್ದೀನಿ ಸರ್ ನಾನು. ಕೊಟ್ಟಿದ್ರು ಕೂಡ ಅಲ್ಲಿ ರಿಜಿಸ್ಟ್ರ್ ಮಾಡಿ ಅವ್ರು ಖಾತಾ ಮಾಡಿರ್ತಾರೆ.
ಕಂಪ್ಲೇಂಟ್ ಕೊಟ್ಟರು ಅವ್ರ ಮೇಲೆ ಏನು ಕ್ರಮ ಕೈಗೊಳ್ಳಿಲ್ಲ?
ಕೇಳೋಕ್ಕೋದ್ರೆ ಯಾವುದಿಲ್ಲ ಸರ್. ನಾವು ಕಂಪ್ಲೇಂಟ್ ಕೊಡೋಕೆ ಹೋಗಿಲ್ಲ ಸರ್. ಯಾಕಂದರೆ ನಮಗೆ ಪೊಲೀಸ್ ಸ್ಟೇಷನಲ್ಲಿ ನ್ಯಾಯನೇ ಸಿಗ್ತಾಯಿಲ್ಲ ಸರ್. ನಮಗೆ ನ್ಯಾಯನೇ ಸಿಗ್ತಾಯಿಲ್ಲ. ಏನಕ್ಕೆ ಹೋಗ್ಬೇಕು ಪೊಲೀಸ್ ಸ್ಟೇಷನ್ಗೆ? ಕೋರ್ಟ್ ಮುಖಾಂತರ ಹೋಗೋಣ ಅಂತ ಹೋದರೆ ಅಲ್ಲಿ ಏನು ಹೇಳ್ತಾನೆ, ನಾನು ಜಡ್ಜ್ ಬುಕ್ ಮಾಡ್ತೀನಿ, ನೀನು ನೋಡ್ತೀಯ ನೀನು, ಹಾಂ ನೀನು ಗೆಲ್ತೀಯ ನೀನು, ಅದು ನನಗೆ ಗೊತ್ತು, ನೀನು ಈ ಕೋರ್ಟಲ್ಲಿ ಕೇಸ್ ಗೆದ್ದರೆ ನಾನು ಹೈಕೋರ್ಟ್ಗೆ ಹೋಗ್ತೀನಿ ಅಂತ ಬೆದರಿಸ್ತಾನೆ ಸರ್. ನಾನು ನೀನು ಎಷ್ಟು ಸಲ ಸುತ್ತೀನಿ ನೋಡ್ತಾ ಇದ್ದೀನಿ ನೀನು ಅಂತ ಒಂಥರ ಬೆದರಿಕೆ ಹಾಕ್ತಾನೆ. ನಿನ್ನ ಮೇಲೆ ಇನ್ನೂ ಜಾಸ್ತಿ FIRಗಳವೆ, ನಿನ್ನನ್ನು ರೌಡಿ ಶೀಟರ್ಗೆ ಹಾಕ್ಸ್ತೀನಿ ಅಂತ ಪೊಲೀಸ್ನವ್ರ ಕೈಯಲ್ಲೇ ಹೇಳ್ಸ್ತಾನೆ. ಅವನು ಹೇಳ್ತಾ ಇದ್ದಾನೆ ಸರ್. ಅವನು ನಾನು ಅವ್ನ ಮರೆಮಾಚ್ಕೊಂಡು ಸುಮಾರು ನಾನು ಒಂದು ವರ್ಷದಿಂದ ಅವ್ನು ಖಾತಾ ಮಾಡಿಸ್ಕೊಂಡೆ ಸರ್. ನಾನು ಭಯ ಬಿದ್ದೋಗ್ಬಿಟ್ಟೆ, ಯಾವುದು ರೌಡಿ ಕಡೆಯಿಂದ ಅಲ್ಲಿ ಇಲ್ಲಿ ನಿನ್ನ ಏನು ಮಾಡಿಸ್ತೀನಿ ನೋಡು, ಇನ್ನು ನೀನು ಬೊಮ್ಮೆನಹಳ್ಳಿಯಲ್ಲೇ ಬಿಡಲ್ಲ, ನೀನು ನಿಮ್ಮ ತವ್ರ ಮನೇಲಿ ಇರೋಕ್ಕೂ ಬಿಡಲ್ಲ, ನಾನು ನಿನ್ನ ಗಂಡನ ಮನೆಗೆ ಇರೋಕ್ಕೂ ಬಿಡಲ್ಲ ಅಂತ ಹೇಳ್ದೋನೆ ನಾನು ಆವತ್ತು ಭಯ ಬಿದ್ದು ಮನೆ ಬಿಟ್ಟಿರೋದು ಸರ್. ಇವತ್ತಿನ ತನಕ ನಾನು 800 PGನಲ್ಲಿ 6 ತಿಂಗಳು, ಇವತ್ತು ಕಾಡುಗೋಡಿನಲ್ಲಿ ಒಂದು 6 ತಿಂಗಳು PGನಲ್ಲಿ ಇದ್ದವರೆಗೂ PGನಲ್ಲಿ ಇದ್ದೀನಿ ಸರ್, ಅವ್ನು ಭಯ ಪಟ್ಕೊಂಡು.
13 ವರ್ಷಗಳಿಂದ ಪೊಲೀಸ್ ಠಾಣೆ ಕೋರ್ಟ್ಗೆ ಅಲೆಯುತ್ತಿರುವ ಆಶಾಲತಾ. ಆಶಾಲತಾ ಗಲಾಟೆ ಮಾಡಿ ಪಟಾಲಂನಿಂದ ಹಲ್ಲೆ, ಒಂದಲ್ಲ ಎರಡಲ್ಲ ನೂರಾರು ಜನರಿಗೆ ರಾಜೀವ್ ಗೌಡ ವಂಚನೆ ಮಾಡಿರುವ ಆರೋಪ. ಜಮೀನು ಸೈಟ್ ವಿಚಾರದಲ್ಲಿ ಸ್ನೇಹಿತರಿಗೂ ವಂಚನೆ ಕಿರುಕುಳ ಆರೋಪ. ಹೊಸಕೋಟೆ ತಾಲೂಕು ಸ್ವಂತ ಮಂಡೂರು ಪಂಚಾಯಿತಿ ವ್ಯಾಪ್ತಿಯಲ್ಲೇ ರಾಜೀವ್ ಗೌಡ ಮಹಾ ವಂಚನೆ.
ಹೆಸರು ಮಂಜುನಾಥ್ ರಾವ್ ಅಂದ್ಬಿಟ್ಟು, ಮಂಡೂರು. ನಾನು ರಾಜುಗೌಡನ ಬಾಲ್ಯ ಸ್ನೇಹಿತ. ಹೆಂಗಂದರೆ 95 96ನೇ ಇಸ್ವಿಯಿಂದನೂ 8th 9th 10th ಇಂದನೂ ನಾವು ಕ್ಲಾಸ್ಮೇಟ್ಸು. ಅದಾದಮೇಲೆ ಅವನ ಜೊತೆಯಲ್ಲೇ ನಾನು ಬೈಕಲ್ಲಿ ಓಡಾಟ. ಅವರೇನು ಜಮೀನ್ದಾರೇನಲ್ಲ, ಅಮ್ಮಮ್ಮ ಅಂದರೆ ಒಂದು 5-6 ಎಕರೆ ಜಮೀನು ಇರ್ಬೋದು ಅವ್ರದ್ದು. ಅವ್ರನ್ನ ಒಂದು ಸಾಮಾನ್ಯ ರೈತರು ಅವರೂ, ಆಯಿತಾ ಸರ್. ಮತ್ತು ಅವನು ನಾವು ಜೊತೆಲಿ ಓಡಾಡ್ಕೊಂಡು ಸೈಟುಗಳ ವ್ಯಾಪಾರ ಅದು ಇದು ಬೈಕಲ್ಲಿ ಓಡಾಡ್ತಾಯಿದ್ವಿ. ಕಾರ್ ಸಹ ಇಲ್ಲ. ಕಾರ್ ಬೇಕಂದ್ರೆ ನಾನು ಬೇರೆಯವ್ರದ್ದು ಬೈಕು ಕಾರ್ ತೊಗೊಂಡು ಅವ್ನು ಓಡಾಡ್ತಾಯಿದ್ದೆ. ಆ ಥರ ಬಾಲ್ಯ ಸ್ನೇಹಿಗಳು ನಾವು. ಆಮೇಲೆ ಹಿಂಗೆ ನಮಗೆ ಅವ್ನು ಸ್ವಲ್ಪ ರಿಯಲ್ ಎಸ್ಟೇಟಲ್ಲಿ ಇದು ಮಾಡ್ದ.
ಈಗ ರಾಜಣ್ಣ ರಾಜೇಗೌಡ ಆಗಿದೆ ಹೆಂಗೆ ಸರ್?
ರಾಜಣ್ಣ, ಅವನ ಹೆಸರು ರಾಜಣ್ಣ, ಆಯಿತಾ. ರಾಜುಗೌಡ ಅಂದ್ಬಿಟ್ಟು ಇಲ್ಲಿ ಶಿಡ್ಲಘಟ್ಟಕ್ಕೆ ಬಂದಮೇಲೆ 2-3 ವರ್ಷದಿಂದ ಈಚೆಗೆ ಅವನು ಅವನು ಚೆಕ್ಕುಗಳು ಬೋಗಸ್ಸು, ಅಕೌಂಟ್ ಎಲ್ಲ ಮುಚ್ಚೋಕ್ಕೆ ಎಲ್ಲ ಲೀಗಲಾಗಿ ಏನು ಬೇಕೋ ಅದೆಲ್ಲ ವಾಶ್ ಮಾಡಿಬಿಟ್ಟು ಮತ್ತೆ ಇದು ಮಾಡ್ಕೊಂಡು ಇವನು ಹೊಸ ಮನುಷ್ಯನಾಗೋಕ್ಕೆ ಇದು ರಾಜೀವ್ ಗೌಡ ಅಂತ ಮಾಡ್ಕೊಂಡಿದ್ದಾನೆ. ಫಸ್ಟ್ ಆಫ್ ಆಲ್ ಇದು ತಿಳ್ಕೊಬೇಕು ಜನ, ಅವನ ಹೆಸರು ರಾಜಣ್ಣ, ರಾಜೀವ್ ಗೌಡ ಅಲ್ಲ. ರಾಜೀವ್ ಗೌಡ ಇತ್ತೀಚೆಗಾಗಿರೋದು. ಯಾರು ನಮ್ಮ ಕಡೆ ರಾಜಣ್ಣ ರಾಜೀವ್ ಗೌಡ ಅಂದ್ರೆ ಯಾರಿಗೂ ಗೊತ್ತಾಗಲ್ಲ. ಬಂದರೆ ಹುಟ್ಟೂರಲ್ಲೂ ಅಷ್ಟೇ, ನಾವು ರಾಜ ರಾಜ ಅಂತಲೇ ಕರೆಯೋದು.
ನಿಮ್ಮ ಸ್ನೇಹಿತನಿಂದ ನಿಮ್ಗೆ ಯಾವ ಥರ ಅನ್ಯಾಯ ಆಗಿದೆ ಈಗ?
ಸರ್, ನಮಗೆ ನಾವು ಜಮೀನು ಕೊಟ್ಟಿದ್ದೀವಿ ಅವನಿಗೆ 1 ಎಕರೆ 2 ಗುಂಟೆ, ಇನ್ನೊಂದು 2 ಎಕರೆ 3 ಗುಂಟೆ, ಅದು ನಮ್ಮ ಅತ್ತೆ ಅವ್ರದ್ದು ನಾನೇ ಕೊಡಿಸಿದ್ದೀನಿ. 3 ಎಕರೆ ಜಾಗ ಸರ್ ನಮ್ಮದು. 1 ಎಕರೆ 2 ಗುಂಟೆಗೆ 55 ಲಕ್ಷ ದುಡ್ಡು ಅವ್ರ ಪಾರ್ಟ್ನರ್ ಕಡೆಯಿಂದ ಕೊಡಿಸಿದ್ದಾನೆ. ಅವನು 1 ರೂಪಾಯಿ ಕೊಡಲಿಲ್ಲ.
ಮತ್ತು ಉಳಿಕೆ ಚೆಕ್ಕುಗಳೆಲ್ಲನೂ ನಮಗೆ ಪೋಸ್ಟೆಡ್ ಚೆಕ್ಕುಗಳು 6 ತಿಂಗಳಿಗೆ 3 ತಿಂಗಳಿಗೆ ಚೆಕ್ ಹಾಕ್ಬಿಟ್ಟು, ಮತ್ತು ಚೆಕ್ಕು ಟೈಮ್ ಲಿಮಿಟ್ ಮುಗಿದೋದಾಗ ನಿಮಗೆ ಎಕ್ಸ್ಟ್ರಾ ಸೈಟ್ ಕೊಡ್ತೀನಿ ಮತ್ತು ಎಕ್ಸ್ಟ್ರಾ ದುಡ್ಡು ಹಾಕಿ ಕೊಡ್ತೀನಿ, ಏನು ಇದು ಮಾಡೋಕ್ಕೆ ಹೋಗ್ಬೇಡ ಅಂದ್ಬಿಟ್ಟು ಆ ಸೈಟುಗಳು ಮಾರಾಟ ಮಾಡೋವರೆಗೂ ನಮ್ಮನ್ನೆಲ್ಲ ನಂಬಿಸಿ ಮೋಸ ಮಾಡಿಸಿ ಟೈಮ್ ಲಿಮಿಟ್ ಮುಗಿದ್ಮೇಲೆ ನಮ್ಮ ಫೋನ್ ಎತ್ತಲ್ಲ ಸರ್. ಎಲ್ಲರಿಗೂ ಇದೇ ಥರ, ನಾನೊಬ್ಬನಿಗೆ ಅಲ್ಲ. ಅವ್ನು ಫೋನ್ ಎತ್ತಲ್ಲ, ಕೇಳಿದ್ರೆ ಆವಾಜ್ಗಳಾಗ್ತಾನೆ, ಗನ್ ತೋರಿಸ್ತಾನೆ ನನ್ನ ತಮ್ಮನಿಗೆಲ್ಲ ಗನ್. ಆಮೇಲೆ ಸೈಟ್ಗಳವ್ರಿಗೂ ನನಗೂ ಜಗಳ ತಂದಿಕ್ಕಿದ್ದಾನೆ, ಹೆಣ್ಮಕ್ಳನ್ನೆಲ್ಲ ಬಿಟ್ಟು ಗಲಾಟೆ ಮಾಡಿಸಿ ನಮ್ಮ ಮೇಲೂ ರೇಪ್ ಕೇಸ್ ಹಾಕ್ಸಿದ್ದಾನೆ, 2 FIR ಮಾಡಿಸಿದ್ದಾನೆ, ನಮ್ಮನ್ನು ಊರು ಬಿಡಿಸಿದ್ದ ಅವನು. ಆ ಮಟ್ಟಕ್ಕೆ ಆ ಇದ್ರಿಗೆ ರಾಜಕೀಯ ಮಾಡ್ತಾನೆ ಸರ್. ಕಮಿಷನರ್ ಆಫೀಸಿಂದ ಫೋನ್ಗಳು ಮಾಡಿಸ್ತಾನೆ, ಇಲ್ಲಿ ಪೊಲೀಸವರು ಅವರು ನಮ್ಮನ್ನು ಹುಡುಕಿಲ್ಲ ಅಂದರೆ ಮಾಡಿಲ್ಲ ಅಂದರೆ ಆ ಥರ ಮಾಡಿಸಿ ದಬ್ಬಾಳಿಕೆ ಮಾಡಿ ನಮ್ಮನ್ನು ಬಿಟ್ಟಿಲ್ಲ ಅಲ್ಲಿ, ನಮ್ಮನ್ಗೂ ದಬ್ಬಾಳಿಕೆ ಮಾಡಿ ಆಯಿತಾ. ಇವತ್ತು ಒಂದು ಪಾಪದ ಕೊಳ ತುಂಬೈತೆ. ಆ ಹೆಣ್ಮಗಳಿಗೊಂದು ದೊಡ್ಡ ಧನ್ಯವಾದ ಹೇಳೋಣ. ನಮ್ಮಂಥವ್ರಿಗೆಲ್ಲ ನ್ಯಾಯ ಸಿಗಲಿ, ಬಡವ್ರಿಗೆಲ್ಲ ಒಳ್ಳೇದಾಗಲಿ ಇವರಿಂದ ಅಂದ್ಬಿಟ್ಟು ಎಷ್ಟೋ ಜನ ಸರ್ ನಿಟ್ಟುಸಿರು ಬಿಡ್ತಾರೆ ಸರ್. ನಿಜವಾಗ್ಲೂ ಆ ಅಮ್ಮನಿಗೆ, ಅಮೃತ ಗೌಡ ಅವ್ರಿಗೆ ನಾನು ಒಳ್ಳೆ ನಮಸ್ಕಾರಗಳು ಹಾಕಿ ನಾನು ಧನ್ಯವಾದಗಳು ಹೇಳ್ತೀನಿ ಸರ್ ಆ ಅಮ್ಮನಿಗೆ.
Jangalahalli Ashwath, Power News 1, Chikkaballapur.